ಅಮ್ಮ ಯಪ್ಪ. ಇದೇ ನೀವು ವಾಂತಿ ಬಂದಂಗೆ ಬಂದಂಗ ಆಗ್ತದ, ಒಟ್ಟ ವಾಂತಿ ಬರ್ಲಾಗೈತಿಲ್ಲ ಇವಾಗ. ನನಗೆ ಹತ್ರ ಸಾಕು ಸಾಕಾಯ್ತು. ಒಂಟಾಗ ಯಾವ ಸಂಕಟದ ಏನು ಸುದ್ದಿ ಕಡಿ ಯಪ್ಪ, ಸಾಯ್ತೀನಿ ಬದುಕ್ತೇನೆ ಅಂತ ಅನ್ಸಕತ್ತೈತೆ ನೋಡಿ ನನಗತ್ತು. ಅಯ್ಯ ಮಲ್ಲಪ್ಪ ದೇವರ ಪರಮಾತ್ಮ. ಅಮ್ಮ ಅಮ್ಮ.
ಯಾಕ ಕಮಲವ್ವ, ಏನಾತು? ಇಟ್ಟ ಯಾಕೆ ತ್ರಾಸ ಮಾಡ್ಕೊಳಕತ್ತಿ? ಆರಾಮದು ಇಲ್ಲ, ನಡಿ ಹೋಗಿ ದವಾಖಾನೆಗೆ ತೋರ್ಸ್ಕೊಂಬರುಮಂತ.
ಇಲ್ರಿ ಮಾವರ, ಯಾಕೋ ಬರೀ ಚಕ್ರ ಚಕ್ರ ಬಂದಂಗೆ ಆಗೋದು, ವಾಂತಿ ಬಂದಂಗೆ ಆಗತೈತ್ರಿ. ಹೊಟ್ಟೆ ಸಂಕಟ ಸಂಕಟ ಆಗತೈತಿ ನೋಡ್ರಿ, ಹೊಟ್ಟೆ ತ್ರಾಸ ಆಗತೈತ್ರಿ ಮಾವರ. ಹೊಟ್ಟೆ ಊಟ ಅದು ಏನೋ ಸೇರೋಲಾಗೈತ್ರಿ.
ಮತ್ತೆ ಹೇಳ್ಬೇಕಿಲ್ಲ ನಿನ್ ಗಂಡನಿದ್ರಿಗೆ ಹೋಗಿ ದವಾಖಾನೆಗೆ ತೋರ್ಸ್ಕೊಂಬರ್ತಿದ್ದೆ. ಆ ಕಡಿಕ ನಿಮ್ಮ ಅತ್ತಿ ಇದ್ರಿಗಾರ ಹೇಳ್ಬೇಕಿಲ್ಲ.
ಇಲ್ರಿ ಮಾವರ, ಹೇಳಿನ್ರಿ ಅತ್ತೆರಿದ್ರಿಗೂ ಮತ್ತು ಅವ್ರಿದ್ರಿಗೂ ಹೇಳಿದಿನ್ರಿ. ಅವ್ರು ಯಾಕೆ ಹೊಟ್ಟೆ ಕಿವ್ಯಾಗ ಹಾಕೊಳ್ಳಿಲ್ರಿ, ಹಂಗಾಗಿ ಸುಮ್ಮ ಅದೇನ್ರಿ. ಕಮ್ಮಾಗುತ್ತೆ ಕಮ್ಮಾಗುತ್ತೆ ಅನ್ಕೊಂಡ್ರಿ, ಹೊಟ್ಟೆ ಕಮ್ಮ ಆಗೋಲಾಗೈತ್ರಿ ಮಾವರ, 2 ದಿನ ಆತ್ರಿ.
ಮೋಸ ಮಗ ಹಂಗ ಗೊತ್ತಾಗಲ್ಲ ನಾವು ಈಗ ಮುಸುರನ ಮಗ ಹೋಗಿ ತೋರ್ಸ್ಕೊಂಡ್ ಬರ್ಬೇಕಿಲ್ಲ. ಇಟ್ಟು 2 ದಿನ ಆತ. ನಾನು ಇದ್ರಿಗಾರ ಹೇಳ್ಬೇಕಿಲ್ಲ, ನಾನು ಹೋಗಿ ತೋರ್ಸ್ಕೊಂಬರ್ತಿದ್ದೆ. ಹೋಗಿ ತಯಾರಾಗಿ ಹೋಗಿ ನಾನು ಹೋಗಿ ತೋರ್ಸ್ಕೊಂಬರ್ತೀನಿ ಅಂತ ಹಂಗ ಅದಾವು ಉದ್ರಿಗಡಿ ಗುಣಗಳದು.
ಇಲ್ಲಿ ತೋರಿ ಮಾವರ, ಕಮ್ಮ ಆಗುತ್ತಾಳ್ರಿ. ಮತ್ತೆ ಯಾಕೆ ದವಾಖಾನೆಗೆ ಅದು ಹೋಗುದ್ರಿ? ಇಲ್ಲೇ ಕಮ್ಮ ಆಗುತ್ತವ್ರ, ಒಂದು ಈಟ್ ಮುಕ್ಕೊಂಡಿದ್ನಾಗ ಕಮ್ಮ ಅನ್ಸುತ್ತಾಳ್ರಿ ಮಾವರ. ಸುಮ್ ಸುಮ್ ಕೆಟ್ಟಿಟ್ಕೆ ಯಾಕೆ ದವಾಖಾನೆಗೆ ಹೋಗುದು ಬಿಡ್ರಿ.
ಯಾಕಪ್ಪ ಮನೆ ಕುತ್ತೆ ಅಷ್ಟಾದ ಆಗೈತಿಲ್ ಮರೆ?
ಆಗೈತ್ ನೋಡ್ಬೇಕ, ನಿಂದ ಆಗೈತೆ?
ಹ್ಞೂನಪ್ಪ ಆಗೈತ್ ನೋಡು. ಏನಪ್ಪ ಮಾವಂದು ಸೊಸೆ ಮಾತು ಜೋರ್ ನಡೆದವಲ್ಲ?
ಏನೂ ಇಲ್ಲ, ಯಾಕ ಕಮಲವ್ವ ಒಟ್ಟ ವಾಂತಿ ಭಾಳ ಆಗಕತ್ತೈತ್ ನೋಡು, ಒಟ್ಟ ಸಂಗ್ ಸಂಕಟ ಆಗಕತ್ತೈತ, ಮತ್ತೆ ಚಕ್ಕರ್ ಬಂದಂಗ ಆಗಕತ್ತೈತ. ಅದಕ್ಕ ನಡಿಯವ ದವಾಖಾನೆ ತೋರ್ಸ್ಕೊಂಬರ್ತೀನಿ ಅಂತ ನಾ ನೀವು ಒಲ್ಲೆ ಎತ್ ಕೂತಾವಳ, ನೀನ್ರು ಒಂದಿಟ್ಟು ಹೇಳಾರ ಹೇಳಕ್ಕಿ.
ಅಯ್ಯೋ ಹೌದಾ? ಮತ್ತೆ ಏನಿದ್ರು ಅಂತ ಬಿಡು ಹುಡುಗಿ ಚಾಕ ಬಂದಂಗ ಚಾತ್ರ ಬಂದಂಗ ಆಗತ್ತೆ. ನಾ ಎಲ್ಲಿ ಪಿಪ್ಪಿಗದ ಆಗತ್ತ ನಾ ಅನ್ಕೊಂಡಿದ್ದೆ, ನಾ ಕಮ್ಮ ಆಗಿಲ್ಲತ್ತ. ಏ ಮರಿ, ಅದಕ್ಕೆ ದವಾಖಾನೆಗೆ ಹೋಗಿ ಏನ್ರ ಸಿಹಿ ಸುದ್ದಿ ಐತಾ? ಮತ್ತೆ ದವಾಖಾನೆಗೆ ಹೋಗಿ ತಗೋ. ಹಾ ವಾದ್ರಪ್ಪ ಮುತ್ತೆ.
ಹೌದ್ ಬೇಕ ಮತ್ತೆ ಕರೆ ಹೇಳಕತ್ತ ಸುಳ್ಳು ಏವ ಇದು? ಆ ನೋಡೊಂದಿಟ್ಟ ಇಲ್ಕಂಡ್ ಸುಮ್ ದವಾಖಾನೆ ಕರ್ಕೊಂಡು ಹೋಗಂದ್ರ ಹೋಗಿ ಬಂದ್ಬಿಡ್ತೀನಂತೆ.
ಯಪ್ಪ ಮನ್ಯಾಗ ಸುಳ್ಳು ಹಾಕೊಲ್ಲ ಕರೆ ಮುತ್ತೆ ಆಗಕತ್ತಿ. ಹೋಗು, ನಿನ್ ಹೆಂಡತಿಗೆ ಹೇಳ ಮತ್ತೆ ಕೆಲಸ ಬಾ ಹಚ್ಚಬೇಡ ಅಂತ ಅನ್ನಕಿ ಅಲ್ಲಕ್ಕೆ ಸೂಕ್ಷ್ಮ ಐತದ ಹುಡುಗಿ.
ಯವ್ವ ಚಲೋ ಆತ್ ನೋಡ್ ಬೇಮ. ಆ ಆಯ್ತು ಬಿಡ, ಒಂದ್ ವರ್ಷ ತುಂಬ ರೊಟ್ಲಿ ಜಲ್ದಿನ ತಯಾರು ಮಾಡಲಿ ಬಿಡು, ಚಲೋ ಆತ್ ನೋಡು.
ಹ್ಮ್ ಹ್ಮ್ ಆಯ್ತು ತೋರಪ್ಪ, ನಾನು ಏನು ಹೋಗ್ಬರ್ಲೆ?
ಬಾ ಬೇಕ, ಬಾ ದಿನದ ಬಂದು ಚಾದು ಕುಡಿಯಾಕತ್ ಬಾ. ಹೋಗಿರ ಏನ್ ಮಾಡ್ತಿ ಬಾ ಮನ್ಯಾಗ. ಇಂಥ ಖುಷಿ ಸುದ್ದಿ ಹೇಳಿ ಮತ್ತೆ ಹಂಗ ಕಳ್ಸುದಾ ನೀನ? ಬಾ ಒಂದಿಟ್ಟ ಸಕ್ರಿ ಬಾಯಾಗ ಹಾಕೊಂಡು ಹೋಗಾಕತ್ ಬಾ.
ಮಲೆ ಬ್ಯಾಡ ಯಪ್ಪ, ನಿನ್ ಹೆಂಡತಿಗೆ ನನಗೆ ಹಾವ ಮುಂಗ್ಸಿ ಇದ್ದಂಗೆ ಆಕಿ ನನಗೆ ಆಬರದ್ರ ನಾ ಸುಮ್ಮನೆ ಇಲ್ಲಿ ನಿಂತಂದ್ರೆ ಏನ್ರ ಅನ್ಕೋತ ಕುಂದಿರ್ತಾ, ಮತ್ತೆ ನಮಗೂ ಸಿಟ್ಟು ತಡೋದಿಲ್ಲ. ಇಲ್ಲ ಬ್ಯಾಡ ತಗೋ, ಸುಮ್ಮನೆ ಕುತ್ತಿ ಅಂತಂದು ನೀನ್ ಮನೆದಾಗ ನಿಂತಪ್ಪ, ಇಲ್ಲಿಕ ನಾ ಏನ್ ನಿಂದಿರ್ಲಿಕ್ತಿರ್ದಿಲ್ಲ, ಹೊಕ್ಕಿಸಿದ ನಮ್ಮ ಮನೆಗೆ. ಬ್ಯಾಡ ಬ್ಯಾಡ ತಗೋ, ಒಮ್ಮೆ ಪೇಡಿನ ಕೊಡಕತ್ತ ಮಮ್ಮ ಹುಟ್ಟಿದ್ನಂದ್ರೆ, ಇಲ್ಲಿಕ ಮಮ್ಮ ಹುಟ್ಟಿಲ್ಲ ಅಂದ್ರೆ ಜಿಲೇಬಿ ತಂದು ಕೊಡಕತ್ತ.
ಬೇಕಾ ನೀ ಯಾವುದು ಕರ್ ಬರಬರಿ ಅದ. ಮೊದ್ಲಾಗ ನೀನ್ ನೋಡಿದ್ಲ ಅಂದ್ರ ಮೈಯಾಗ ಜೋ ಬಂದವ್ರ ಮಾಡ್ತದ ಹೆಂಗ್ಸ ಹುಚ್ಚು ಬಾರಿ ಹೆಂಗ್ಸ ಹಾಕಿದ್ರೆ ನಿಮ್ಮ ಮನ್ಸಿಗೆ ಇಟ್ಕೊಳಕ್ ಹೋಗ್ಬೇಡ. ಆಯ್ತು ಹಂಗಂದ್ರ. ಆಮೇಲೆ ಒಂದಿಟ ಹುಷಾರಿರು ಅವ, ಬಟ್ಟಿ ಬಾಂಡಿ ಅದು ಏನು ಮಾಡಕ್ ಹೋಗ್ಬೇಡ. ಮತ್ತೆ ರೆಸ್ಟ್ ಅದು ತಗೋ ನೀನು, ಹೊತ್ತೊತ್ತಿಗೆ ಸರಿಯಾಗಿ ಊಟ ಅದು ಮಾಡು. ನಾನು ಹೋಗಿ ಒಂದಿವ್ಸ ಅನ್ನ ಅದು ತೊಗೊಂಬರ್ತೇನಂತೆ, ಅನ್ನ ಅದು ತಿನ್ನು.
ಇಲ್ಲ ಆಡ್ರಿ ಮಾವರ, ಅದಕ್ಕೇನಾಗತ್ತೆ ರೀ, ನಾ ಮಾಡ್ತೀನಿ ಅಂತ್ರಿ. ಇವತ್ತು ಒಂದು ಈಟ್ ಯಾಕೆ ಸುಸ್ತು ಅನ್ಸಾಕತೈತ್ರಿ, ಒಂದು ತಾಸು ಮುಕ್ಕೊಂಡು ಮಾಡ್ತೀನಂತ್ರಿ.
ಏನೋ ಹುಚ್ಚಿನ ಮತ್ತೆ ಹೆಂಚಿ ಏನು ನೀನು? ಆಕೆ ಹಂಗ ಒದರ್ತೈತ, ಅದು ಹಂಗ ಒದ್ರ ಹೋದ್ರ ಅಲ್ಲೇ ಸುಮ್ ಕುಂದಿರ್ತೈತ. ನೀ ಮಾಡಿದ್ರು ಹೊತ್ತ ಮಾಡ್ಲಿಕ್ಕೂ ಹೊತ್ತ ಆಕೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ನೀ ರೆಸ್ಟ್ ತಗೋ ಆರಾಮ್ಸೆ. ಹಾಂ, ನಾಕಿ ಏನ್ರ ಅಂದ್ರೆ ನಾ ಮಾತಾಡ್ತೀನಂತ ಆಕಿನ ಜೊತೆ, ನೀ ಒಂದಿಟ್ಟು ಆರಾಮ್ಸೆ ರೆಸ್ಟ್ ಅದು ಮಾಡು. ನಿನ್ ಗಂಡ ಬರ, ನಿನ್ ಗಂಡುಗೆ ಹೇಳ್ತೀನಂತೆ.
ಇಲ್ಲ ಆಡ್ರಿ ಮಾವರ, ಸುಮ್ಮನೆ ನನ್ನ ಸಲುವಾಗಿ ಯಾಕೆ ನೀವು ಅದ್ರ ಜೊತೆ ಜಗಳ ತೆಗಿತೀರಿ? ನಾ ಮಾಡ್ತೀನಿ ಅಂತ ಆಡ್ರಿ ಮಾವರ, ಸುಮ್ಮನೆ ಬ್ಯಾಡ್ರಿ, ಯಾರಿಗೆ ಅನ್ನೋ ಅನ್ನಕ್ಕೆ ಹೋಗ್ಬೇಡ್ರಿ, ಮತ್ತೆ ಅದಕ್ಕೂ ನನಗೆ ಬೈತಾರೆ ಅತ್ತೆಯರು.
ಆಕೆ ಹಂಗ ಅಂತ ನೀ ಆಕಿನ ಮಾತಿಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ, ನಾ ಎಲ್ಲ ಮಾತಾಡ್ತೀನಂತ ಆಕಿನ ಜೊತೆ. ಹೋಗ್ಕೊಂಡು ಸುಸ್ತಾಗಕತ್ತೈತಿ ಅಂತ ಅನ್ನಕತ್ತಿ, ಹೋಗಿ ಮುಖ ಹೋಗು ಅಂತ ತಾಸನ ಹೋಗಿ ಒಂದಿಟ್ಟ ಬಜಾರ್ನಾಗ ಹೋಗಿ ಒಂದಿಟ್ಟು ಹಣ್ಣು ಅದು ಹೋಗಿ ತೊಗೊಂಬರ್ತೀನಂತ, ಬರುವತ್ನ ಹಂಗ ನಿನ್ ಗಂಡನ ಕರ್ಕೊಂಬರ್ತೀನಂತ.
ಹಾಂ, ಆಯ್ತು ರೀ ಮಾವರ.